ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು Mahindra Jivo 365 four wheel drive second hand mini tractor ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರದ, 2022 ಎಂಡು 23 ಮಾಡಲ್ ಐತಿ. ಮತ್ತು ಲೊಕೇಶನ್ ಶಿವಮೊಗ್ಗ. ಪೇಪರ್ಸ್ ಎಲ್ಲ ಕ್ಲಿಯರ್ ಅಂತ ಹೇಳ್ಯಾರ. Insurance first party full insurance ಅಂತ ಐತೆ ಅಂತ ಹೇಳ್ಯಾರ. ಟೋಟಲ್ ಹೇಳ್ಬೇಕಾರ Mahindra Jivo ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಮಿನಿ ಟ್ಯಾಕ್ಟ್ರ್ ಐತಿ. ಟ್ಯಾಕ್ಟ್ರ ಒಂದೇ ಕೊಡೋದೈತಿ. ಮತ್ತು ನಮ್ಮ Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ನಿಮ್ಮ ಹತ್ರ ಇಲ್ಲದ್ರೆ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ ಮಿನಿ ಟ್ಯಾಕ್ಟ್ರ ಮತ್ತು ಮಿನಿ ಟೇಲರ, ಜಾಳ್ಗಿ ಟೇಲರ, ಎರಡು ಗಾಲಿ ಟೇಲರ, JCB, bike ಇಂಥವು ಸೆಕೆಂಡ್ ಹ್ಯಾಂಡ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮಗೆ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವೀಡಿಯೋಗಳು ಬರ್ತಾವೆ. ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ Mahindra Jivo 365 four wheel drive second hand tractor ಕಡಿಮೆ ರೇಟ್ನ್ಯಾಗ ಮಾರಾಟಕ್ಕಿದೆ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2022 ಎಂಡು 23 ಮಾಡಲ್ ಐತಿ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಐತಿ. ಲೊಕೇಶನ್ ಶಿವಮೊಗ್ಗ. 5,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಪ್ರೈಸ್ದಾಗ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. ತೊಗೊಳೋರಾದ್ರೆ ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಟ್ಯಾಕ್ಟರ್ ನೋಡಿರಿ, ಪೇಪರ್ಸ್ ನೋಡಿರಿ, ಅದನ್ನು ಹೊಡೆದಾಡಿ ನೋಡಿರಿ. ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಮತ್ತು ಈ Preetham Tractor YouTube ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವೀಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಇಂಥವು ಮಿನಿ ಟ್ಯಾಕ್ಟರ್ ಹುಡುಕಾಡ್ತಾರೆ, ಸಿಗಂಗಿಲ್ಲ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಈ ಮಿನಿ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು ಗೆಳೆಯರೇ.